ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ನಗರದ ಹೃದಯ ಭಾಗದಲ್ಲಿರುವ ಐತಿಹಾಸಿಕ ಕೋಟೆಯ ಬಳಿ ಇರುವ ಚಿಕ್ಕ ಕೆರೆಯಾಗಿದೆ. ಈ ಕೆರೆಯಲ್ಲಿ ಪ್ರವಾಸಿಗರಿಗೆ ಬೋಟಿಂಗ್ ಪ್ರಯಾಣ ನಡೆಸಲು ಎಲ್ಲ ರೀತಿಯಲ್ಲಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದೇ ನವೆಂಬರ್ ತಿಂಗಳ 5ರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಮಿಸಿ ಬೋಟಿಂಗ್ ಮತ್ತು ಅಡ್ವೆಂಚರ್ ಗೇಮ್ಗೆ ಚಾಲನೆ ನೀಡಲಿದ್ದಾರೆ ಅಂತ ದೇವನಹಳ್ಳಿಯ ನಾಗರಿಕ ಭರತ್ ತಿಳಿಸಿದ್ದಾರೆ.
ನಮಸ್ಕಾರ. ಏನು ಇದೇ 5ನೇ ತಾರೀಕು ನಮ್ಮ ದೇವನಹಳ್ಳಿಲಿ ಐತಿಹಾಸಿಕ ಕೋಟೆ ಏನು ಟಿಪ್ಪು ಕೋಟೆ ಇದೆ, ಅದರ ಹಿಂಭಾಗನೇ ನಮ್ಮ ಚಿಕ್ಕೆರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ಚಿಕ್ಕೆರೆಯಲ್ಲಿ ಒಂದು ಬೋಟ್ಗಳು ಸೇವೆಯನ್ನು ಆರಂಭಿಸ್ತಾ ಇದ್ದಾರೆ. ಇದನ್ನು ನಮ್ಮ ಎಲ್ಲ ಟೌನಿನ ಅಥವಾ ನಮ್ಮ ತಾಲೂಕಿನ ಎಲ್ಲ ಜನನೂ ಅದನ್ನು ಬಂದು ವೀಕ್ಷಣೆ ಮಾಡಬೇಕು. ಹಾಗೆ ಏನು ಬೆಂಗಳೂರಿಂದ ನಮ್ಮ ನಂದಿ ಹಿಲ್ಸ್ಗೆ ಎಲ್ಲರೂ ಏನು ನಮ್ಮ ಪ್ರವಾಸಿಗರು ಬರ್ತಾರೆ, ಇದನ್ನು ಕೂಡ ಒಂದು ದೇವನಹಳ್ಳಿ ಟೌನಲ್ಲಿ ಒಂದು ಚಿಕ್ಕೆರೆ ದೇವನಹಳ್ಳಿ ಟೌನ್ ವ್ಯಾಪ್ತಿಯಲ್ಲಿ ಇರೋದ್ರಿಂದ ಇದನ್ನು ಕೂಡ ಬಂದು ಎಲ್ಲರೂ ವೀಕ್ಷಣೆ ಮಾಡಿ ಈ ಒಂದು ಹೊಸತನನ ಎಲ್ಲರೂ ಒಂದು ಆನಂದಿಸ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀರಿ. ತುಂಬ ತುಂಬ ಸುರಕ್ಷತೆ ಇದೆ. ಏನೇನು ಕ್ರಮ ತೊಗೊಳ್ಬೇಕೋ ಎಲ್ಲ ರೀತಿ ಕ್ರಮ ತಗೊಂಡಿದ್ದಾರೆ. ಜಾಕೆಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಬೇರೆ ರೀತಿ ಏನೇನು ಕ್ರಮ, ಕಾನೂನು ರೀತಿ ಏನೇನು ಕ್ರಮ ಇರಬೇಕೋ ಎಲ್ಲ ರೀತಿನೂ ಒಂದು ಕ್ರಮ ಇದೆ. ಭಾಳ ಸುಂದರವಾಗಿದೆ, ಭಾಳ ಒಂದು ಹೊಸತನವಾಗಿದೆ. ನಮ್ಮ ಈ ಊರಿಗೆ ಇದೆಲ್ಲ ಅವಶ್ಯಕತೆ ಇತ್ತು. ದಯವಿಟ್ಟು ಎಲ್ಲರೂ ಬಂದು ಇದನ್ನು ಆನಂದಿಸಿ ಯಶಸ್ವಿಗೊಳಿಸ್ಬೇಕು ಅಂತ. 5ನೇ ತಾರೀಕು ಇದೆ, ಏನು 5ನೇ ತಾರೀಕು 11ನೇ ತಿಂಗಳು ಓಪನ್ ಇದೆ. ನಮ್ಮ ಉಸ್ತುವಾರಿ ಸಚಿವರಾದ KH Muniyappa ಅವರು ಬರ್ತಾ ಇದ್ದಾರೆ. ನಮ್ಮ ಟೌನಿನ ಎಲ್ಲ ಸದಸ್ಯರುಗಳು, ಪುರಸಭೆ ಸದಸ್ಯರುಗಳು, ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಇಲ್ಲಿರ್ತಾರೆ. ನೀವು ಟೌನ್ ವ್ಯಾಪ್ತಿಯಲ್ಲಿರೋ ಎಲ್ಲ ಜನ, ತಾಲೂಕು ವ್ಯಾಪ್ತಿಯಲ್ಲಿರೋ ಎಲ್ಲ ಜನನೂ ಬಂದು ಇದನ್ನೆಲ್ಲ ಆನಂದಿಸಬೇಕು ಅಂತೇಳಿ ಇನ್ನು ನಿಮ್ಮನ್ನೆಲ್ಲ ಕೇಳ್ಕೊತೀರಿ. 5ನೇ ತಾರೀಕು ಗ್ರ್ಯಾಂಡ್ ಓಪನಿಂಗ್ ಇರ್ತದೆ, ಎಲ್ಲರೂ ಬರಬೇಕು. ತದನಂತರ ಎಲ್ಲ ದಿವಸನೂ ಈ ಬೋಟ್ ಸೇವೆ ಇರ್ತದೆ. ಎಲ್ಲರೂ ಬಂದು ಇದನ್ನೆಲ್ಲ ವೀಕ್ಷಣೆ ಮಾಡಿ ಏನು ಈ ಪ್ರವಾಸಕ್ಕೆ ಯೋಗವಾಗಿರೋ ನಮ್ಮ ಬೋಟ್ ಸೇವೆನ ಎಲ್ಲರನ್ನೂ ಇದು ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀವಿ.
ಬಳಕೆ.